ಶಬರಿಮಲೆ ಅಯ್ಯಪ್ಪ ಸ್ವಾಮಿ ಬೇರೆ ಅಲ್ಲ, ಅವರು ಬೇರೆ ಅಲ್ಲ.
ಈಗ ಗೋಪಾಲ್ ಹೇಳ್ದಂಗೆ ಅವ್ರ ಮಗನಿಗೆ ಬಾಯಿ ಬಂತು, ಇದೆಲ್ಲ ಸತ್ಯ.
ವ್ರತ ಅನ್ನುವಂಥದ್ದು ಒಂದು ನಲವತ್ತೆಂಟು ದಿನ
ದೊಡ್ಡ ದೇವಸ್ಥಾನವಾಗಿ ಅದು ಕಣ್ಣಲ್ಲಿ ನೀರು ಬರ್ತದೆ.
ಬ್ರಹ್ಮಾವರ ಅಯ್ಯಪ್ಪ ಕಾರಣಿಕ ಅಯ್ಯಪ್ಪ ಸ್ವಾಮಿ ಆಗಿರುವುದರಿಂದ
ಆ ದಿನದಿಂದ ಎಲ್ಲ ಅಭ್ಯಾಸವನ್ನು ತ್ಯಜಿಸಿ ಬಿಟ್ಟಿದ್ದೇನೆ.
ಯಾಕಂದರೆ ವೈಕುಂಠ ಏಕಾದಶಿ ಸಾವು ಬರುವಂಥದ್ದು ಯಾರಿಗೂ ಇಲ್ಲ.
ಪ್ರಿಯ ವೀಕ್ಷಕರೇ, ಇಂದು ನಾವು ಬಂದಿರೋದು ಬ್ರಹ್ಮಾವರದ ಕಲಿಯುಗ ವರದ ಜೋಡುಕಟ್ಟೆ ಶ್ರೀ ಅಯ್ಯಪ್ಪನ ಮಂದಿರಕ್ಕೆ. ಇಲ್ಲಿನ ಮಹಿಮೆ ಹಾಗೂ ಇಲ್ಲಿ ನಡೆದ ಪವಾಡಗಳನ್ನು ತಿಳಿಯುವುದಕ್ಕೆ.
ಭಗವಾನ್ ಶರಣಂ ಭಗವತಿ ಶರಣಂ ದೇವನ್ ಪಾದಂ ದೇವಿ ಪಾದಂ ಭಗವಾನೇ ಭಗವತಿಯೇ ದೇವನೇ ದೇವಿಯೇ.
ಈ ಸನ್ನಿಧಿ ಬಗ್ಗೆ ಕೇಳಿದಾಗ ಭಕ್ತರ ಬಾಯಲ್ಲಿ ಬಂದಂತ ಹೆಸರೇ
ಯಾದವ್ ಗುರು ಅಂತ.
ಯಾದವ ಗುರುಸ್ವಾಮಿ,
ಶ್ರೀಯುತ ಯಾದವ್ ಗುರುಸ್ವಾಮಿಯವರು ನಮ್ಮ ಗುರುಗಳು.
ಮೂಲತಃ ಕೇರಳದ ಕಾಞಂಗೋಡಿನವರಾದ ಯಾದವ್ ಗುರುಗಳು ಉಡುಪಿಯಲ್ಲಿ ಪೊಲೀಸ್ ವೃತ್ತಿಯಲ್ಲಿದ್ದವರು. ಸುಮಾರು ನಲವತ್ತಾರು ನಲವತ್ತೇಳು ವರ್ಷಗಳ ಹಿಂದೆ ಅಯ್ಯಪ್ಪನ ವ್ರತದ ಬಗ್ಗೆ ಸುತ್ತಮುತ್ತಲಿನ ಪ್ರದೇಶದಲ್ಲಿ ತಿಳುವಳಿಕೆ ಇರಲಿಲ್ಲ. ಆ ಸಮಯದಲ್ಲಿ ಬ್ರಹ್ಮಾವರದ ಜೋಡುಕಟ್ಟೆಗೆ ಬರುವ ಗುರುಗಳು ಸಣ್ಣದೊಂದು ತೆಂಗಿನ ಮರದ ಗರಿಯ ಚಪ್ಪರವನ್ನು ಮಾಡ್ತಾರೆ. ತಮ್ಮ ಕಟ್ಟುನಿಟ್ಟಿನ ವ್ರತಾಚರಣೆಯ ನಿಯಮದ ಮೂಲಕ ಅದೆಷ್ಟೋ ಜನರ ಜೀವನದಲ್ಲಿ ಮಹಾನ್ ಗುರುವಿನ ಸ್ಥಾನ ಪಡೆಯುತ್ತಾರೆ.
ನಾನು ಬಸ್ ಸ್ಟ್ಯಾಂಡ್ ಬಸ್ ಸ್ಟ್ಯಾಂಡಲ್ಲಿ ಒಂದು ಸಣ್ಣ ಪ್ರಾಯದಲ್ಲಿ ನಾಲ್ಕೂವರೆ ವರ್ಷ ಐದು ವರ್ಷ ಪ್ರಾಯದಲ್ಲಿ ಪೇಪರ್ ಮಾರ್ಕೊಂಡು ಇರುವಾಗ ನನ್ನ ಕರೆದವರು, ಗೋಪಾಲ ಮಾಲೆ ಹಾಕು, ನೀನು ಒಳ್ಳೇದಾಗ್ತಾನೆ ಅಂತ ಒಂದೇ ಮಾತು ಹೇಳಿದರು. ಅದೇ ಥರದಲ್ಲಿ ಮಾಲೆ ಹಾಕೊಂಬಂದಿದ್ದೇನೆ. ಮಾಲೆ ಹಾಕ್ಕೊಂಬಂದು ಇವತ್ತಿಗೂ ನಾನು ನಲವತ್ತಾರು ನಲವತ್ತೇಳು ವರ್ಷ ಆಗಿದೆ. ಒಂದು ವರ್ಷವೂ ಆ ಸ್ವಾಮಿ ದಯೆಯಿಂದ ಸ್ವಾಮಿ ಪ್ರತಿ ವರ್ಷವೂ ಕರ್ಕೊಂಡು ಹೋಗಿ ಬರ್ತಾ ಇದ್ದಾನೆ. ಪ್ರತಿ ವರ್ಷ ಜ್ಯೋತಿಗೆ ಹೋಗ್ತಾ ಇದ್ದೇನೆ. ಹಾಗೆ ಇವತ್ತಿಗೂ ಸ್ವಾಮಿ ನಮ್ಮನ್ನು ಹಾಳು ಮಾಡಲಿಲ್ಲ. ಅಯ್ಯಪ್ಪ ಸ್ವಾಮಿ ದೇವಸ್ಥಾನ ಅಂತ ಯಾರ ಬಾಯಲ್ಲಿ ಬರೋದಿಲ್ಲ, ಚಪ್ಪರನೇ, ದೊಡ್ಡ ಚಪ್ಪರ ದೊಡ್ಡ ಚಪ್ಪರ ದೊಡ್ಡ ಚಪ್ಪರ ಅಂತಾರೆ ಎಲ್ಲರೂ. ಇಲ್ಲಿ ಸಣ್ಣ ನಾವು ಒಂದು ಮಂಚ ಇಟ್ಟು ದೇವ್ರ ಪೂಜೆ, ಅಯ್ಯಪ್ಪ ಸ್ವಾಮಿಯ ಪೂಜೆ ಮಾಡ್ಕೊಂಡು ಬಂದಿರುತ್ತ ಶ್ರೀಯುತ ಯಾದವ್ ಗುರುಸ್ವಾಮಿಯವರು ನಮ್ಮ ಗುರುಗಳು. ನಮ್ಮಂತಲ್ಲ ಎಲ್ಲರೂ ಗುರುಗಳೇ. ಅವರು ನಮ್ಮ ಗುರುಸ್ವಾಮಿ ಅಂತಲ್ಲ, ನಮ್ಮ ಸ್ವಾಮಿ ಅಂತ ಎಣಿಸ್ಕೊಳ್ಬೋದು. ಶಬರಿಮಲೆ ಅಯ್ಯಪ್ಪ ಸ್ವಾಮಿ ಬೇರೆ ಅಲ್ಲ, ಅವರು ಬೇರೆ ಅಲ್ಲ ನನ್ನ ಲೆಕ್ಕಾಚಾರದಲ್ಲಿ. ಯಾಕೊತ್ತಂದ್ರೆ ಎಲ್ಲರಿಗೂ ಒಂದೇ, ಹಣ ಇದ್ದವರಿಗೂ ಒಂದೇ ನ್ಯಾಯ, ಹಣ ಇಲ್ಲದಿದ್ದವರಿಗೂ ಒಂದೇ ನ್ಯಾಯ. ಅವರ ಭಕ್ತಿ ಅವರದ್ದು ಶಕ್ತಿಯಾಗಿರ್ತ ಇರ್ತಾ ಉಂಟು.
ನಾನು ಇಲ್ಲಿ ಮಾಲಧಾರಣೆ ಮಾಡಿದಂಥ ಸಾಧಾರಣ ಒಂದು ಮೂವತ್ತ ಮೂವತ್ತೈದು ವರ್ಷದಿಂದ ಮಾಲಧಾರಣೆ ಮಾಡ್ತಾಯಿದ್ದೆ. ಯಾಕಂದರೆ ಪ್ರತಿ ವರ್ಷ ಹೋಗ್ತಾಯಿದ್ದೆ. ನಮ್ಮ ಯಾದವ ಗುರುಸ್ವಾಮಿ ಹೇಳಿದಂಥ ಆ ನಿಯಮ ನಿಷ್ಠೆ ಏನಿದ್ದರೂ ಅವರಿಗೆ ಸಲ್ಲತಕ್ಕದ್ದು. ಯಾಕಂದರೆ ಅವರ ಏನು ಒಂದು ಇದಾಗ್ತಾಯಿತ್ತು ಅದೇ ರೀತಿ ನಾವು ಪಾಲಿಸ್ತಾ ಇದ್ದೇವೆ. ಇಲ್ಲಿ ಕೆಂಡ ಸೇವೆ ಆಗುವಾಗ ಗುರುಸ್ವಾಮಿನ ಒಂದು ನೋಡಬೇಕು, ಆ ಒಂದು ಕಳೆ ಇದ್ದಂಥ ಮುಖದಲ್ಲಿ ಬೇರೆ ಎಲ್ಲಿ ಇಲ್ಲಿಲ್ಲ. ಬ್ರಹ್ಮಾವರ ಇದು ಹೆಡ್ ಆಫೀಸ್, ಅಂದರೆ ಮೊದಲ ಇಲ್ಲಿ ಹಾಕಿದಂಥ ಸ್ವಾಮಿಗಳೇ ಈಗ ಸುತ್ತಮುತ್ತ ಸಾಧಾರಣ ಒಂದು ಉಡುಪಿ ಸಂತೆಕಟ್ಟೆ, ಬ್ರಹ್ಮಾವರ, ಬ್ರಹ್ಮಾವರದಲ್ಲಿ ಆಸುಪಾಸಲ್ಲಿ ಇರುವಂಥದ್ದು ಸಾಹೇಬ್ರಕಟ್ಟೆ, ಮಂದರ್ತಿ, ಗೋಳಿಹಂಡಿ ಇಲ್ಲೆಲ್ಲ ಇರುವಂಥದ್ದು ನಮ್ಮ ಯಾದವ ಗುರುಸ್ವಾಮಿ ಅಂತ ಮಾಲಾಧಾರಣೆ ಮಾಡಿದಂಥ ಸ್ವಾಮಿಗಳು. ಇವತ್ತಿಗೆ ಅಲ್ಲಿ ಗುರುಸ್ವಾಮಿ ನೇತೃತ್ವ ಮಾಡ್ಕೊಂಡು ಅವರು ಅವರು ಮುಂದುವರ್ತಾರೆ. ಯಾಕಂದರೆ ಈ ನಮ್ಮ ಯಾದವ ಗುರುಸ್ವಾಮಿಯ ಶಿಷ್ಯ ಒಂದು ಸಾಧಾರಣ ಎಲ್ಲಿಯವರೆಗೆ ಇತ್ತಂತ ಹೇಳಲಿಕ್ಕೆ ಬರುವುದಿಲ್ಲ. ಗುರುಸ್ವಾಮಿ ಆಧಾರ ಕರ್ತಾರೆ, ಅವರದ್ದು ಇದಾದರೂ ಕೂಡ ಹೋಗ್ತಾರೆ ಅವರು. ಇದು ಆ ರೀತಿ ಏನಿಲ್ಲ, ನಮ್ಮ ಆ ಒಂದು ಭಯ ಭಕ್ತಿ ನಮಗೆ ಗುರುಸ್ವಾಮಿ ಮೇಲೆ ಇರುತ್ತೆ. ಯಾಕಂದರೆ ಎಷ್ಟೇ ಇದಾದರೂ ಇಲ್ಲಿಂದ ಹೋಗುವಾಗ ಅವರು ಮನೆ ಕರ್ಕೊಂಡೋಗಿ, ಯಾಕಂದ್ರೆ ಇಲ್ಲಿ ಸ್ವಾಮಿಗಳಿಗೆ ಗುರುಸ್ವಾಮಿ ಮನೆ ಯಾವುದು ಕೇಳಿದರೆ ನನಗೆ ಗೊತ್ತಿರುವುದಿಲ್ಲ, ಆದ್ದರಿಂದ ನನ್ನ ಮನೆ ತೋರಿಸ್ತೇನೆ ಹೇಳಿ ಅಲ್ಲಿ ಕಾಂಜಂಗಾಡಿ ಕರ್ಕೊಂಡೋಗಿ ಅವ್ರ ಮನೆ ಹತ್ರ ಹೋಗಿ ನಿಂತು ಅಲ್ಲೊಂದು ಎರಡು ಗಂಟೆ ಹೊತ್ತು ಕಾಲ ಕಳೆದು ಅದ್ರ ಮೇಲೆ ಅವರು ಸನ್ನಿಧಾನಕ್ಕೆ, ಆ ಸ್ವಾಮಿ ಸನ್ನಿಧಾನಕ್ಕೆ ಎಲ್ಲ ದೇವಸ್ಥಾನ ಸುತ್ತರಿಸಿ ನಮ್ಗೆ ಏನು ಅಲ್ಲಿ ಸನ್ನಿಧಾನದಲ್ಲಿ ಏನು ಅಂತ ಆಗುವಂಥದ್ದು ಅದೆಲ್ಲ ಅವ್ರು ಏನು ಮಾಡ್ತಾರೆ. ಯಾಕಂದರೆ ಆ ಪೂಜೆಯಲ್ಲಿ ಪುರಸ್ಕಾರ ಇಲ್ಲಿ ಯಾವುದೇ ಇರಲಿ, ಜ್ಯೋತಿ ನೋಡುವಾಗ ಅಷ್ಟೇ, ಜ್ಯೋತಿ ನೋಡೋತ್ತಿಗೆ ಆವಾಗ ನಾವು ಜ್ಯೋತಿ ಕಂಡವರು ಇವತ್ತಿಗೆ ಜ್ಯೋತಿ ಕಾಣಲಿಲ್ಲ. ಗುರುಸ್ವಾಮಿ ಯಾವ್ದೋ ಗುರುಸ್ವಾಮಿ ಕರ್ಕೊಂಡು ಹೋಗೋ ಜ್ಯೋತಿ ಕಂಡ್ರ ಮೇಲೆ ಜ್ಯೋತಿಗೆ ಹೋಗ್ತಾಯಿದ್ದೆ ನಾನು ಅಷ್ಟೇ ಬಿಟ್ಟರೆ ಅದ್ರ ಮೇಲೆ ಜ್ಯೋತಿ ಕಾಣಲಿಲ್ಲ.
ಅಯ್ಯಪ್ಪನ ವ್ರತಾಚರಣೆ ಕಲಿಯುಗದಲ್ಲಿ ಅದೆಂಥ ಕಷ್ಟಗಳನ್ನು ನಿವಾರಿಸಬಲ್ಲದು ಎಂಬುದಕ್ಕೆ ಉದಾಹರಣೆಯಾಗಿ ಇದೇ ಯಾದವ ಗುರುಗಳ ಮಗನಿಗೆ ಮಾತನಾಡಲು ಸರಿಯಾಗಿ ಬರುತ್ತಿರಲಿಲ್ಲವಂತೆ. ಕಠಿಣ ಮಂಡಲ ವ್ರತದೊಂದಿಗೆ ಇದೇ ಚಪ್ಪರದಲ್ಲಿ ಮಾಲೆ ಹಾಕಿ ಯಾದವ ಗುರುಗಳಿಂದ ಇರುಮುಡಿ ಕಟ್ಟಿಸಿಕೊಂಡು ಶಬರಿಗಿರಿಗೆ ಹೋದಾಗ ಸ್ವಾಮಿಯ ಸನ್ನಿಧಾನದಲ್ಲಿ ಆ ಮಗು ನುಡಿದ ಮೊದಲ ವಾಕ್ಯವೇ ಓಂ ಸ್ವಾಮಿಯೇ ಶರಣಮಯ್ಯಪ್ಪ.
ನಮ್ಮ ಗುರುಸ್ವಾಮಿ ಅವರ ಮಗನಿಗೆ ಸಹ ಸ್ವಲ್ಪ ಬಾಯಿ ಬರುವುದಿಲ್ಲ ಇರಿತು ಅಂತ ಈ ಕ್ಷೇತ್ರದಲ್ಲಿ ಬಂದು ಅವರು ಮಾಲೆ ಹಾಕಿ ಅವರ ಮಗನಿಗೆ ಸಹ ಬಾಯಿ ಬಂದು ಇವತ್ತಿಗೆ ಒಳ್ಳೆ ಜಾಬಲ್ಲಿದ್ದಾರೆ.
ಈಗ ಗೋಪಾಲ್ ಹೇಳ್ದಂಗೆ ಅವ್ರ ಮಗನಿಗೆ ಬಾಯಿ ಬಂತು, ಇದೆಲ್ಲ ಸತ್ಯ. ಇದೆಲ್ಲ ನಾವು ಮಾಲಧಾರಣೆ ಮಾಡಿದಾಗ ಆ ಇರುಮುಡಿ ಕಟ್ಟುವಾಗ ಅವರ ಆ ಸ್ವಾಮಿ ಹೆಸರು ಹೇಳಿ ಇದು ಮಾಡಿದಾಗ ಅವನಿಗೆ ಎರಡೇ ಸನ್ನಿಧಾನಕ್ಕೆ ಹೋಗುವಾಗ ಅವನಿಗೆ ಅಲ್ಲಿ ಸ್ವಾಮಿ ಹೆಸರು ಹೇಳಿ ಯಾಕಂದರೆ ಈ ಸನ್ನಿಧಾನದಲ್ಲಿ ಅವನಿಗೆ ಇದು ಬಂತು, ಅಲ್ಲಿ ಹೋಗುವಾಗ ಅವ ಸ್ವಾಮಿಯೇ ಶರಣಮಯ್ಯಪ್ಪ ಅಂತ ಹೇಳ್ದ. ಇವತ್ತಿಗೆ ಒಳ್ಳೆ ಜಾಬಲ್ಲಿದ್ದ ಮಗ.
ತೆಂಗಿನ ಮರದ ಗರಿಯ ಚಪ್ಪರದಿಂದ ಭವ್ಯ ದೇಗುಲವಾದ ಕಥೆಯೇ ಮೈ ರೋಮಾಂಚನಗೊಳಿಸುವಂಥದ್ದು.
ಸಾಧಾರಣ ಒಂದು ತೊಂಬತ್ತೈದು, ತೊಂಬತ್ತಾರು, ತೊಂಬತ್ತೇಳನೇ ಇಸ್ವಿಯಿಂದ ನಾನು ಹಾಕಿಕೊಂಡು ಬಂದವ. ಆವಾಗ ಸಣ್ಣ ಒಂದು ಮಡ್ಲು ಚಪ್ರ, ನಮ್ಮ ಕನ್ನಡ ಕುಂದಾಪುರ ಕನ್ನಡ ಭಾಷೆಯಲ್ಲಿ ಮಾ ಮಾತಾಡೋದಾದರೆ ಮಡ್ಲು ಚಪ್ರ, ಅದರಲ್ಲಿ ಯಾದವ್ ಗುರು ಅಂತ ಅವರು ಶಿಬಿರವನ್ನು ಸ್ಟಾರ್ಟ್ ಮಾಡಿ ಅದರಲ್ಲಿ ಮುಂದುವರ್ದು ಬಂದಂಥದ್ದು. ಇವತ್ತಿಗೆ ದೊಡ್ಡ ದೇವಸ್ಥಾನವಾಗಿ ಅದು ಕಣ್ಣಲ್ಲಿ ನೀರು ಬರ್ತದೆ, ಅಂದರೆ ಆನಂದದ ನೀರು ಆ ದೇವಸ್ಥಾನ ಆಗಿ ಹೊರಹೊಮ್ಮಿದೆ. ಭಾರಿ ಕಾರಣಿಕ. ನನ್ನ ಕಣ್ಣಾರೆ ಕಂಡಂಥ ಕೆಲವೊಂದು ವಿಚಾರಗಳು ಇದೆ, ಅದೆಲ್ಲರಿಗೂ ಗೊತ್ತಿದೆ ಬ್ರಹ್ಮಾವರದಲ್ಲಿರುವವರಿಗೆ.
ನಂಬಿಕೊಂಡು ಅಚಲವಾಗಿ ನಂಬಿಕೊಂಡು ಹೋದಂತಲ್ಲಿ ಯಾರನ್ನೂ ಕೈ ಬಿಡುವುದಿಲ್ಲ ಸ್ವಾಮಿ.
ಗುರುಸ್ವಾಮಿ ಸಾಧಾರಣ ತೊಂಬತ್ತಾರು ತೊಂಬತ್ತೇಳರಲ್ಲೂ ಪ್ರತಿಷ್ಠಾಪನೆ ಮಾಡಿ ಒಂದು ಮೂರ್ತಿ ಇಡಬೇಕಂದೇಳಿ ಸಂಕಲ್ಪ ಮಾಡಿದರು. ಆವಾಗ ಅದರಲ್ಲಿ ತೊಂಬತ್ತಾರರಲ್ಲಿ ನಮ್ಮ ಈ ಸಮಿತಿ ರಿಜಿಸ್ಟರ್ಡ್ ಆಗಿ ತೊಂಬತ್ತಾರರಲ್ಲಿ ರಿಜಿಸ್ಟರ್ಡ್ ಆಗಿ ಆದ ನಂತರ ನಾವು ಅದರಲ್ಲಿ ಏನು ಧಾರ್ಮಿಕ ದತ್ತಿ ಇಲಾಖೆಯಿಂದ ಏನು ಅದರ ಹೆಚ್ಚಿಗೆ ಏನು ಸಿಗದಿದ್ದರೂ ಅದರಲ್ಲೆಲ್ಲ ಒಂದು ಈ ಜಾಗದ ಬಗ್ಗೆ ಹೋರಾಟ ಮಾಡಿ ಅಲ್ಲೇ ನಮ್ಮ ಹಿಂದಿನ ಸೆಕ್ರೆಟ್ರಿ ಕಾರ್ಯದರ್ಶಿ ಇದ್ದಿದ್ದ ಆವಾಗ ವಿಜಯನಾರಾಯಣ್ ಅಂತ ಅವನಿಗೂ ಇದು ಸಲ್ಲುವಂಥದ್ದು. ಇದರಲ್ಲಿ ದೇವಸ್ಥಾನ ಆಗಬೇಕಂತ ಗುರುಸ್ವಾಮಿ ಹೇಳಿದಾಗ ನಮ್ಮ ರಿಜಿಸ್ಟರ್ಡ್ ಬಾಡಿ ಮಾಡಿ ಆವಾಗ ತೊಂಬತ್ತಾರು ತೊಂಬತ್ತೇಳರಲ್ಲಿ ಮೂರ್ತಿ ಪ್ರತಿಷ್ಠಾಪನೆ ಬೇಡ ಅಂತ ಹೇಳಿದರು. ಮಾಡುವ ನಮ್ಮಲ್ಲಿ ದೇವಸ್ಥಾನ ಮೂರ್ತಿ ಪ್ರತಿಷ್ಠಾಪನೆ ತೊಂಬತ್ತಾರು ತೊಂಬತ್ತೇಳು ಮೂರ್ತಿ ಪ್ರತಿಷ್ಠಾಪನೆ ಮಾಡಿದ್ದು ಅದು ನಮ್ಮ ಯಾದವ ಗುರುಸ್ವಾಮಿ ನೇತೃತ್ವದಲ್ಲಿ. ಯಾಕಂದರೆ ಅದಾದ ನಂತರ ಮತ್ತೆ ಅದಕ್ಕೆ ಏನೆಲ್ಲ ಆವಾಗ ಬೇಕು ಅದೆಲ್ಲ ಆ ಸ್ವಾಮಿ ಅವರ ಮುಖಾಂತರವೇ ತೆಗ್ದು ತಗೊಂಡು ನಮ್ಮ ಸನ್ನಿಧಿಗೆ ಏನೆಲ್ಲ ಬೇಕು ಅದೆಲ್ಲ ಮಾಡಿಸ್ಕೊಂಡಿದ್ದಾನೆ. ಆವಾಗ ಹಂಚಿನ ಮಾಡು ಮಾಡಿತ್ತು ಸ್ಟಾರ್ಟಿಗೆ ತೊಂಬತ್ತಾರು ತೊಂಬತ್ತೇಳರಲ್ಲಿ. ನಂತರ ಎರಡು ಸಾವಿರದ ಹದಿನೆಂಟರಲ್ಲಿ ನಾವು ಶಿಲಾಮಯ ಮಾಡುವಾಗ ನಮ್ಮ ಯಾದವ ಗುರುಸ್ವಾಮಿ ಇಲ್ದಿದ್ದರು. ನಾವು ಅವರ ಒಂದು ನೆನಪಿಗಾಗಿ, ಯಾಕಂದರೆ ಅವರು ಇಂಥಲ್ಲಿ ನಮ್ಗೆ ಒಂದು ಅವರ ಮಾರ್ಗದರ್ಶನದಲ್ಲೇ ಒಂದು ಶಿಲಾಮಯ ಮಾಡಿ ಅದೇ ಮೂರ್ತಿನ, ಯಾಕಂದ್ರೆ ತೊಂಬತ್ತಾರು ತೊಂಬತ್ತೇಳು ಯಾದವ ಗುರುಸ್ವಾಮಿ ಇಟ್ಟಂಥ ಮೂರ್ತಿನೇ ಪುನಃ ಪ್ರತಿಷ್ಠಾಪನೆ ಮಾಡಿ ಈಗ ಶಿಲಾಮಯ ಆಗಿದೆ. ಹೊರಗಿನ ದೇವಸ್ಥಾನದಲ್ಲಿ ಫುಲ್ಲು ವರಂಡಾಗಿ ಮಾಡು ಸೀಟ್ ಮಾಡು ಆಚೆ ಬಾವಿ ಕಟ್ಟಿಗೆ ಸ್ವಾಮಿಗೆ ಏನು ಬೇಕು ಮೊದಲು ಬೇಕಾಗಿದ್ದು ಅಭಿಷೇಕಕ್ಕೆ ನೀರು. ನಾವು ಯಾದವ ಗುರುಸ್ವಾಮಿ ಇರುವಾಗ ಆಚಿಂದೆಲ್ಲ ನೀರು ತರ್ತಿತ್ತು, ಅದು ಯಾವುದು ಬೇಡ ಅಂತ ಹದಿನೆಂಟರಿಂದ ಹತ್ತೊಂಬತ್ತರಲ್ಲಿ ಏನು ಬಾವಿ ತೋಡಿ ನಾವೇ ಇಲ್ಲಿ ಶಿಲಾಮಯ ಬಾವಿ ಮಾಡಿ ಆ ಯಾಕಂದರೆ ನಮ್ಗೆ ಇದೆಲ್ಲ ಪ್ರೇರಣೆ ಯಾದವ ಗುರುಸ್ವಾಮಿ.
ಮಾಲಾಧಾರಣೆ ಮಾಡಿದ ಸಮಯದಲ್ಲಿ ಇದೇ ಸನ್ನಿಧಿಯಲ್ಲಿ ಗುರುಗಳು ಎರಡು ಸಾವಿರದ ಒಂದರಲ್ಲಿ ಸ್ವಾಮಿಗೆ ಐಕ್ಯವಾಗ್ತಾರೆ. ಈ ಸನ್ನಿಧಿ ಹಾಗೂ ಇಲ್ಲಿ ಮಾಲಾಧಾರಣೆ ಮಾಡುವವರ ಮೇಲೆ ಗುರುಗಳ ಅನುಗ್ರಹ ಇದ್ದೇ ಇರುತ್ತದೆ.
ಅವರ ಭಕ್ತಿಯೇ ಅವರು ದೇವರು ಅವ್ರನ್ನ ಒಳ್ಳೆಯ ಥರದಲ್ಲಿ ಮಾಲೆಧಾರಣೆ ಮಾಡಿದಂಥ ಸಂದರ್ಭದಲ್ಲಿ ಅವರು ನಮ್ಮ ಈ ಶಿಬಿರದಲ್ಲಿ ಹಾರ್ಟ್ ಅಟ್ಯಾಕ್ ಆಗಿ ಸ್ವಾಮಿ ಸನ್ನಿಧಾನಕ್ಕೆ ಸ್ವಾಮಿ ಪಾದವನ್ನು ಸೇರಿಕೊಂಡಿದ್ದಾರೆ.
ಎರಡು ಸಾವಿರದ ಒಂದರಲ್ಲಿ ಯಾದವ ಗುರುಸ್ವಾಮಿ ಏಕ್ ವೈಕುಂಠ ಏಕಾದಶಿ ದಿವಸ ಇಲ್ಲಿ ಮಾಲಾಧಾರಣೆ ಮಾಡಿ, ನವಂಬರಲ್ಲಿ ಮಾಲಾಧಾರಣೆ ಮಾಡಿ ವೈಕುಂಠ ಏಕಾದಶಿ ಅವರಿಗೆ, ಯಾಕಂದರೆ ವೈಕುಂಠ ಏಕಾದಶಿ ಸಾವು ಬರುವಂಥದ್ದು ಯಾರಿಗೂ ಇಲ್ಲ. ಹಾರ್ಟ್ ಅಟ್ಯಾಕ್ ಆಗಿದ್ದು ಇಲ್ಲೇ ನಮ್ಮ ದೇವಸ್ಥಾನದಲ್ಲಿ ಒಂದು ಪಕ್ಕದಲ್ಲಿ, ಇವಾಗಿಲ್ಲ ಅದು ತೆಗೆದಿದ್ದೇವೆ ನಾವು. ಆ ಸಣ್ಣ ರೂಮ್ ಒಂದು ಇದ್ದಿತ್ತು, ಆ ರೂಮಲ್ಲೇ ಹಾರ್ಟ್ ಅಟ್ಯಾಕ್ ಆಗಿದ್ದು ಅವರಿಗೆ. ಹಾರ್ಟ್ ಅಟ್ಯಾಕ್ ಇಲ್ಲಿಂದ ಹೋಗುವಾಗ ಅವರು ಅರ್ಧ ಪ್ರಾಣ ಹೋಗಿ ಆಗಿದೆ. ಯಾಕಂದರೆ ಆ ಈ ಸ್ವಾಮಿ ಸನ್ನಿಧಾನದಲ್ಲಿ ಹೋಗಿದೆ. ಮುಂದೆ ಮಾಸ್ತಿಯಮ್ಮನ ದೇವಸ್ಥಾನದಲ್ಲಿ ಹೋಗುವಾಗ ಉಡುಪಿ ಸಂತೆಕಟ್ಟೆ ಮಾಸ್ತಿಯಮ್ಮನ ದೇವಸ್ಥಾನದಲ್ಲೂ ಪ್ರಾಣ ಹೋಗಿದೆ. ಯಾಕಂದರೆ ಮಾಸ್ತಿಯಮ್ಮನ ದೇವಸ್ಥಾನಕ್ಕೂ ಅವರು ಇಲ್ಲಿ ಆ ಸ್ವಾಮಿಗೆ ಎಷ್ಟು ಇದು ಮಾಡ್ತಿದ್ರು, ಆ ದೇವರಿಗೂ ಅಷ್ಟೇ ಇದು ಇದು ಮಾಡ್ತಿದ್ದಾರೆ ಅವರು. ಅಲ್ಲಿಗೆ ಹೋಗುವಾಗ ಪ್ರಾಣ ಬಿಟ್ಟಿದ್ದಾರೆ.
ಯಾದವ ಗುರುಗಳ ನಂತರ ಸ್ವಾಮಿಯ ಪೂಜಾ ಕಾರ್ಯಗಳನ್ನು ಕೈಗೆತ್ತಿಕೊಂಡವರೇ ಪ್ರಸ್ತುತ ಚಪ್ಪರದ ಗುರುಗಳಾಗಿರುವ ಶೇಷಗುರುಸ್ವಾಮಿಗಳು. ಯಾದವ ಗುರುಗಳ ಶಿಷ್ಯರಾದ ಶೇಷಗುರುಗಳು ಸ್ವಾಮಿಯ ಪೂಜೆ ಹಾಗೂ ಅಲಂಕಾರದಲ್ಲಿ ನಿಸ್ಸೀಮರು.
ಒಂದು ಗುರುಸ್ವಾಮಿ, ನಮ್ಮ ಶೇಷ ಗುರುಸ್ವಾಮಿಯವರು ಒಂದು ಉತ್ತಮ ರೀತಿಯಲ್ಲಿ ಪೂಜೆ ಪುರಸ್ಕಾರಗಳನ್ನು ಮಾಡ್ತಾರೆ. ಅವರ ಅಲಂಕಾರ ವೈಭವಗಳನ್ನು ನೋಡುವುದೇ ಚೆಂದ, ಅಯ್ಯಪ್ಪನ ನೋಡುವುದೇ ಚೆಂದ. ಅಯ್ಯಪ್ಪನ ಒಂದು ಅಭಿಷೇಕ ಬೆಳಿಗ್ಗೆ ಸಂಕ್ರಾಂತಿ ಪೂಜೆಗೆ ಅಭಿಷೇಕ ಮಾಡ್ತಾರೆ, ಮಧ್ಯಾಹ್ನ ಒಂದು ಪೂಜೆ, ಹಾಗೆ ಸಂಜೆ ಸಂಕ್ರಾಂತಿ ಪೂಜೆ, ಆ ನೋಡುವುದೇ ತುಂಬ ಆನಂದ.
ಗುರುಕೃಪಾಕರಂ ಕೀರ್ತನಪ್ರಿಯಂ ಹರಿಹರಾತ್ಮಜಂ ದೇವಮಾಶ್ರಯೇ.
ಅಯ್ಯಪ್ಪನ ವ್ರತವೆನ್ನುವುದು ಕಲಿಯುಗದಲ್ಲಿ ಕಷ್ಟಗಳನ್ನು ನಿವಾರಿಸಲು ಇರುವ ಮಾರ್ಗವೇ ಹೊರತು ಆಡಂಬರ ಅಥವಾ ತೋರಿಕೆಯಲ್ಲ.
ಮಾಲಾಧಾರಣೆ ಮಾಡುವಂಥ ಸ್ವಾಮಿಗಳಿಗೆ ನಮ್ಮ ಹಿಂದಿನ, ನಾನು ಈಗ ನನ್ನ ಇದರಲ್ಲಿ ಹೇಳೋದಲ್ಲ, ನಮಗೆ ಹಿಂದಿನ ಗುರುಸ್ವಾಮಿ ಹೇಳಿಕೊಟ್ಟಂಥ ಮಾತನ್ನು ನಿಮ್ಗೆ ಹೇಳ್ತೇನೆ. ನಮ್ಮ ಹತ್ರ ಎಷ್ಟು ಭಯಭಕ್ತಿ ಇದರಲ್ಲಿ ಉಂಟೋ ಅಷ್ಟೇ ನಮಗೆ ಶ್ರೇಯಸ್ಸು. ಇವತ್ತು ಮಾಲೆ ಹಾಕಿ ಇವತ್ತೇ ಹೋಗುವುದು, ಯಾಕಂದರೆ ಇವತ್ತಿನ ಮನುಷ್ಯನ ಮನಸ್ಸಲ್ಲಿ ಚಂಚಲ ಜಾಸ್ತಿ, ಹಿಂದಿನವರ ಹತ್ರ ಆ ರೀತಿ ಇಲ್ಲ. ಈಗ ನಾವು ಇಲ್ಲಿ ಮಾಲೆ ಹಾಕಿದವಾಗ ನಮಗೆ ನಾವು ಹೇಳ್ತಿದ್ದೆ, ನಮ್ಮ ಹತ್ರ ದುಶ್ಚಟ ಇದ್ದಿತ್ತು. ಆ ದುಶ್ಚಟ ಒಂದು ದಿವಸ ನಮ್ಮ ಗುರುಸ್ವಾಮಿ ಕಂಡಲ್ಲೇ, ಇನ್ನು ಇವತ್ತಿನಿಂದ ನನ್ನ ಎದುರು ಈ ಚಟ ಎಲ್ಲ ಮಾಡಿದರೆ ಅಂತ ನಾನು ಸುಮ್ಮನೆ ಇರುವುದಿಲ್ಲ. ಖಾಲಿ ಎಲೆ ಅಡಿಕೆಗೆ ಇದಕ್ಕೆ ಹೇಳಿದವರು ಅವರು. ಆದ್ದರಿಂದ ಮಾಲೆಧಾರಣೆ ಮಾಡುವಾಗ ಅವರು ಗೆರೆ ದಾಟುವುದಿಲ್ಲ ಇತ್ತು. ಯಾಕಂದರೆ ಮಾಲೆ ಮ ಹಾಕಿದಾಗ ಸಂಜೆ ಅವರಿಗೆ ನಾವು ಕೆಲಸ ಬಿಟ್ಟು ಐದು ಗಂಟೆಗೆ ಇಲ್ಲಿ ಬ ಕೆಲಸ ಬಿಟ್ಟಂತಾದರೆ ಇಲ್ಲೇ ಇರು. ಪ್ರತಿಯೊಬ್ಬ ಸ್ವಾಮಿಗೂ ನಲವತ್ತೆಂಟು ವ್ರತ ದಿನದ ವ್ರತದನ್ನು ಕನಿಷ್ಠ ಮಾಡಲೇಬೇಕಂತ ಇದು ಮಾಡ್ತಾರೆ. ಯಾಕಂದರೆ ಅವ್ರು ಮಾಲೆಧಾರಣೆ ಮಾಡೋದಿಲ್ಲ ಇತ್ತು ಮೊದಲು. ಯಾಕಂದರೆ ವ್ರತ ಬೇಕು, ಯಾಕಂದರೆ ನಮ್ಮ ಒಳ್ಳೆಯದಕ್ಕೆ ಅವ್ರು ಹೇಳಿದ್ದು. ಯಾಕಂದರೆ ಇವತ್ತು ನಮ್ಮ ಮಾಲೆಧಾರಣೆ ಮಾಡಿದಂಥ ಅವರು ಗುರುಸ್ವಾಮಿ ಮಾಲೆ ಧಾರಣೆ ಮಾಡಿದ ಮೇಲೆ ನಾವು ಇವತ್ತಿನವ್ರಿಗೆ ಹಾಳಲ್ಲ. ನಾವು ಮೊದಲು ಏನೆಲ್ಲ ಆಗಿ ಇದ್ದಿತ್ತು, ಯಾವ ಸ್ಥಿತಿಲಿ ಇತ್ತು ಅಂತ ನಮಗೆ ಗೊತ್ತಿಲ್ಲ. ಆದರೆ ಇಲ್ಲಿ ಮಾಲೆಧಾರಣೆ ಮಾಡಿದಂಥ ನಮ್ಮ ಗುರುಸ್ವಾಮಿ ಮುಖಾಂತರ ಮಾಲೆಧಾರಣೆ ಮಾಡಿದ ಮೇಲೆ ಇವತ್ತಿಗೂ ಒಂದು ಒಳ್ಳೆ ಇದರಲ್ಲೈತೆ. ಯಾಕಂದರೆ ಆ ಸ್ವಾಮಿ ನಮ್ಗೆ ಯಾವ ಥರದಲ್ಲಿದೆ. ನಾವು ಇನ್ನೂ ಹೇಳೋದಷ್ಟೇ, ಇಲ್ಲಿ ಇಲ್ಲಿ ಬರುವಂಥ ಬಾ ಸ್ವಾಮಿಗಳು ಮಾಲೆಧಾರಣೆ ಮಾಡುವಂಥವ್ರು ಆದಷ್ಟು ಭಯಭಕ್ತಿಯಿಂದ ಮಾಲೆಧಾರಣೆ ಮಾಡಿ ಏನು ಆ ಸ್ವಾಮಿನ ನೆನೆಸ್ಕೊಂಡು ಹೋಗ್ತಾರೆ ಅವ್ರು ಎಲ್ಲರಿಗೂ ಒಳ್ಳೆಯದಾಗ್ತದೆ. ಯಾಕಂದರೆ ಇದು ನಮಗೆ ಕೊಟ್ಟಂಥ ಹಿಂದಿನ ಗುರುಸ್ವಾಮಿ ಆದ ಯಾದವ ಗುರುಸ್ವಾಮಿ. ಯಾಕಂದರೆ ನಾವು ಇವತ್ತಿಗೂ ಇರುಮುಡಿ ಕಟ್ಟುವಾಗ ಅವರ ಪಟ ಒಳಗುಂಟು ನಮ್ಮಲ್ಲಿ, ಅವರ ಪಟಕ್ಕೆ ನಾವು ನಮಸ್ಕಾರ ಮಾಡಿ, ಯಾಕಂದರೆ ಅವ್ರಿಗೆ ಇದಕ್ಕೆ ಮಾಡಿಯೇ ನಾವು ಇಲ್ಲಿ ಇರುಮುಡಿ ಕಟ್ಕೊಳ್ಳಿ ಕೂತ್ಕೊಳ್ಳೋದು. ಯಾಕೆ ನಮ್ಮ ಹತ್ರ ಎಷ್ಟು ನಾವು ಮಾಲೆಧಾರಣೆ ಮಾಡಬೇಕಾದ್ರೆ ಸ್ವಲ್ಪ ಆಲೋಚನೆ ಮಾಡಬೇಕು. ಮಾಲೆಧಾರಣೆ ಮಾಡಿದ್ರ ಮೇಲೆ ನಮ್ಮ ಹತ್ರ ಎಷ್ಟು ಜಾಗೃತಿ ಮಾಡಿ ನಾವು ಎಷ್ಟು ಶಿಸ್ತುಬದ್ಧವಿರ್ತೇವೆ ನಮಗೆ ಒಳ್ಳೆಯದು, ನಮ್ಮ ಶ್ರೇಯಸ್ಸಿಗಾಗಿ. ಯಾರಿಗೋ ಹೊತ್ತ ಹಾಕಿ ನಾವು ಮಾಲೆಧಾರಣೆ ಮಾಡೋದಿಲ್ಲ. ಯಾಕಂದರೆ ಇದು ನಮಗೆ ಹೇಳಿಕೊಟ್ಟಂಥ ಗುರುಸ್ವಾಮಿ ಯಾದವ ಗುರುಸ್ವಾಮಿ ಮೊದಲು ನಮ್ಗೆ ಹೇಳಿದ್ದಾರೆ, ನಿಮ್ಮ ಒಳ್ಳೆಯದಕ್ಕೆ ನೀವು ಮಾಲೆ ಹಾಕಿ ಮಾಲೆಧಾರಣೆ ಮಾಡಿದರೆ ನೀವು ಒಳ್ಳೆಯದಾಗ್ತೀರಿ, ನೀವು ಕರೆಕ್ಟ್ ನಿಮ್ಮ ನಿಯಮ ನಿಷ್ಠೆ ನಿಮಗೆ ಇದು. ಯಾಕಂದರೆ ಇದು ಹೇಳೋಕಂದ್ರೆ ಇವತ್ತಿನ ಸ್ವಾಮಿಗಳಿಗೂ ಇವತ್ತು ಹಾಕಿ ಇವತ್ತೇ ಇರುಮುಡಿ ಕಟ್ಕೊಂಡು ಹೋಗ್ತಾರೆ, ಇದನ್ನು ಮಾಡಲೇಬಾರದು. ಕನಿಷ್ಠ ಒಂದು ಅವರಿಗೆ, ಕೆಲವರಿಗೆ ಆಗೋದಿಲ್ಲ, ಉದ್ಯೋಗದ ಸಮಸ್ಯೆ ಎಲ್ಲ ಇರ್ತದೆ, ಸಮಸ್ಯೆ ಬೇರೆಲ್ಲ ಇದ್ದಿರೋದು ಒಂದು ಐದು ದಿವಸ ಅವರು ಕನಿಷ್ಠವಾಗಿ ಒಂದು ಐದು ದಿವಸ ಅನ್ನೋ ವ್ರತ ಆ ನಿಯತ್ತಲ್ಲಿ ಮಾಡಿದರೆ ಆ ಸ್ವಾಮಿ ಖಂಡಿತ ನಿಮ್ಗೆ ಒಳ್ಳೇದು ಮಾಡ್ತಾನೆ. ಯಾಕಂದರೆ ಇದು ನಮಗೆ ಹಿಂದಿನ ಯಾವುದೋ ಗುರುಸ್ವಾಮಿ ಹೇಳಿಕೊಟ್ಟಂಥದ್ದು ಇದು. ಯಾಕಂದರೆ ಅವ್ರನ್ನ ನಾವು ಪಾಲಿಸಿ ನಾವು ಇವತ್ತು ಈ ಸ್ಥಾನಕ್ಕೆ ಇರಬೇಕಾದ್ರೆ ನಮ್ಗೆ ಅವರೇ ಕಾರಣ. ಯಾಕಂದರೆ ನಾವು ಈಗ ಇದು ನಿಮ್ಮಾಗೆ ನಾವು ಇಲ್ಲಿ ಮಾಡಿದರೂ ನಾವು ಈ ಪರಿಸ್ಥಿತಿಯಲ್ಲಿ ಇರುವುದಿಲ್ಲ ಇತ್ತು. ಅದಕ್ಕೆ ನಾವು ಹೇಳೋದು.
ಇಲ್ಲಿ ಮಾಲಾಧಾರಣೆ ಮಾಡಿದ ಪ್ರತಿಯೊಬ್ಬರೂ ಜೀವನದಲ್ಲಿ ಒಳಿತನ್ನೇ ನೋಡಿದ್ದು, ಯಾವ ಸಂದರ್ಭದಲ್ಲೂ ಸ್ವಾಮಿಯವರ ಕೈಬಿಟ್ಟ ಉದಾಹರಣೆಗಳೇ ಇಲ್ಲ ಎನ್ನುತ್ತಾರೆ.
ಅದು ಹಾಕ್ಲಿಕ್ಕೆ ಕಾರಣ ಏನಂತ ಹೇಳಿದರೆ, ನಾನು ಸ್ಟಾರ್ಟಿಂಗಲ್ಲಿ ನಾನು ಒಂದು ವೆಲ್ಡಿಂಗ್ ವೃತ್ತಿ ಮಾಡಿರ್ತೇನೆ. ಬೇರೆ ಕಡೆ ಕೆಲಸಕ್ಕೆಲ್ಲ ಹೋಗುವಾಗ ನಾನು ಒಂದು ಸ್ವಂತ ಮಾಡಬೇಕಂತ ತೀರ್ಮಾನ ಮಾಡಿರ್ತೇನೆ. ಆವಾಗ ತೀರ್ಮಾನ ಮಾಡುವಾಗ ಅಯ್ಯಪ್ಪನ ಸನ್ನಿಧಿಗೆ ಹೋಗಿ ಬರ್ತೇನೆ ಅಂತ ಒಂದು ಎಣಿಸ್ಕೊಂಡಿರ್ತೇನೆ. ಅದೇ ರೀತಿಯಾಗಿ ಇವಾಗ ಸತತ ಹದಿನಾರು ವರ್ಷಗಳಿಂದ ನಾನು ಸ್ವಂತವಾಗಿ ಓನಾಗಿ ಕೆಲಸ ಮಾಡ್ತಾ ಇರ್ತೇನೆ. ಅಂದರೆ ಅದೆಲ್ಲ ಕಾರಣಕ್ಕೆ ಅಯ್ಯಪ್ಪನ ಆಶೀರ್ವಾದ ಇರುವುದರಿಂದ ಎಲ್ಲ ನೆರವೇರುತ್ತೆ ಅಂತ ನನ್ನ ಅಭಿಪ್ರಾಯ.
ಈ ಊರನ್ನೇ ಬಿಟ್ಟು ಹೋಗುವಂಥ ಒಂದು ಸಮಸ್ಯೆ ಬಂತು ಒಂದು ಘಟನೆಯಿಂದ. ಆಗ ನಾನು ನನ್ನ ಸ್ನೇಹಿತರೊಬ್ಬರು, ನೀನೇನು ಹೆದರಬೇಡ, ಸಂಜೆ ಬಂದು ಕೂತ್ಕೊಂಡೆ, ಹೋಗಿ ಅಮ್ಮನ ಪಾದ ಹಿಡಿದು ಮಾಲೆ ಹಾಕು ಅಂತ ಹೇಳಿದರು. ಆವಾಗ ನಾನು ಹಾಕಿ ಮುಂದುವರೆದವ. ಒಂದು ಮೂರು ಮ ಕಾಲ ಮಾಡಿ ನಾನು ಕೈದು ಮಾಡಿದೆ. ಆನಂತರ ನನಗೆ ಮತ್ತೇನೋ ಒಂದು ಸಮಸ್ಯೆ ಬಂತು. ಆ ಸಮಸ್ಯೆಯನ್ನು ನಾನು ಸ್ವಾಮಿಗೆ ಸ್ನಾ ಸನ್ನಿಧಿಗೆ ಹೋಗಿ ಬರ್ತೇನೆ ಅನ್ನುವಂಥ ಒಂದು ಮನಸ್ಸಿನಲ್ಲಿ ಅಂದುಕೊಂಡದ್ದಷ್ಟೇ, ಅದು ನೆರವೇರಿತು.
ನಾನು ಎರಡು ಸಾವಿರದ ಎರಡರಲ್ಲಿ ಇಲ್ಲಿ ಮಾಲೆ ಹಾಕೊಂಡು ಶಬರಿಮಲೆ ಹೋಗಿದ್ದೇನೆ, ಯಾವಾಗ ವಿಶ್ವಕ್ಕೆ. ಅಲ್ಲಿಂದ ಸ್ಟಾರ್ಟ್ ಮಾಡಿದ್ದೇನೆ. ಆ ದಿನದಿಂದ ಎಲ್ಲ ಅಭ್ಯಾಸವನ್ನು ತ್ಯಜಿಸಿ ಬಿಟ್ಟಿದ್ದೇನೆ. ನಾನ್ ವೆಜ್ ತಿನ್ನೋದು, ಬೇರೆ ಏನಾದ್ರು ಮಾಡೋದೇನು.
ಚಿಕ್ಕದೊಂದು ಫೋಟೋ ಇಟ್ಟು ಪೂಜೆಗೊಳ್ಳುತ್ತಿದ್ದ ಸ್ಥಳವಿಂದು ದೊಡ್ಡ ದೇವಸ್ಥಾನವಾಗಿ ಸಕಲ ಮೂಲಭೂತ ಸೌಕರ್ಯವನ್ನು ಪಡೆದು ಪ್ರತಿ ಸಂಕ್ರಾಂತಿಯಂದು ಪೂಜೆ ಹಾಗೂ ಅನ್ನದಾನವನ್ನು ನೀಡುವ ಮಹಾನ್ ಸನ್ನಿಧಿಯಾಗಿದೆ. ಪ್ರತಿ ವರ್ಷ ನೂರಾರು ಸ್ವಾಮಿಗಳ ಅಯ್ಯಪ್ಪನ ದರ್ಶನದ ಆಸೆಯನ್ನು ಪೂರೈಸುತ್ತಿರುವುದು ಬ್ರಹ್ಮಾವರ ಅಯ್ಯಪ್ಪನ ಮಹಿಮೆ.
ಕಾಲುಗಳು ನೋಯುತ್ತಿರೆ ನೀಲಿಮಲೆ ಹತ್ತಿಕೊಂಡು, ಅಪ್ಪಾಚಿ ಮೇಡು ನೋಡಿ ಅಯ್ಯಪ್ಪ ಎಂದುಕೊಂಡು, ಇಪ್ಪಾಚಿ ಹಳ್ಳದಲ್ಲಿ ಜೋಪಾನದಿಂದಿಳಿದು, ಶಬರಿ ಪೀಠ ನೋಡುತ್ತಲಿ ಕಾಯನ್ನು ಒಡೆಯುತ್ತಲಿ, ಶರಂಗುತ್ತಿಯಲ್ಲಿ ನಾವು ಶರಗಳನ್ನು ಚುಚ್ಚುತ್ತಲಿ.
ಆವಾಗ ಈ ದೇವಸ್ಥಾನ ಇರಲಿಲ್ಲ, ಚಪ್ರ ಗೋಪಾಲ್ ಹೇಳ್ದಂಗೆ ಚಪ್ರ ಇದ್ದದ್ದು. ಇವತ್ತಿಗೂ ಚಪ್ರ ಅಂದ ಹೆಸರು ಹೇಳ್ಬಿಟ್ರೆ ಅಯ್ಯಪ್ಪ ಸ್ವಾಮಿ ದೇವಸ್ಥಾನ ಅಂತ ಯಾರು ಹೇಳೋದಿಲ್ಲ. ಹಾಗಾದರೆ ಈಗ ಚಪ್ರ ಅಲ್ಲ, ಈಗ ದೇವಸ್ಥಾನ ಆಗಿದೆ. ದೇವಸ್ಥಾನ ಆದ್ದರಿಂದ ಇನ್ನೂ ಆ ಸ್ವಾಮಿ ಇನ್ನೂ ಜಾಸ್ತಿ, ಯಾಕಂದರೆ ಕಲೆ ಜಾಸ್ತಿ. ಪ್ರತಿ ತಿಂಗಳು ಸಂಕ್ರಾಂತಿ ಪೂಜೆ ಮೊದಲು ನೋಡಿ ಅನ್ನದಾನ ಇದೆಲ್ಲ, ಈಗ ಪ್ರತಿ ಸಂಕ್ರಾಂತಿ ದಿವಸ ಅನ್ನದಾನ ಅಂತ. ಅನ್ನದಾನ ಯಾವ ದೇವಸ್ಥಾನದಲ್ಲಿ ಆಗ್ತದೆ ಆ ದೇವಸ್ಥಾನದಲ್ಲೂ ಮತ್ತು ಪವರ್ ಜಾಸ್ತಿ, ಆ ಸ್ವಾಮಿ ಅನುಗ್ರಹ ಎಲ್ಲರ ಮೇಲೂ ಇರ್ತದೆ.
ಮೂಲಭೂತ ಸೌಕರ್ಯವಾದ ಒಂದು ಟಾಯ್ಲೆಟ್ ಆಗಲಿ, ಬಾತ್ರೂಮ್ ಆಗಲಿ, ಸ್ನಾನಕ್ಕಾಗಲಿ, ಒಂದು ಮಲಗಲಿಕ್ಕಾಗಲಿ ಎಲ್ಲ ವ್ಯವಸ್ಥೆಗಳು ಇಲ್ಲಿ ನಮ್ಮ ಅಯ್ಯಪ್ಪ ಸ್ವಾಮಿ ಚಪ್ರದಲ್ಲಿ ಇರ್ತದೆ.
ಇಷ್ಟೊತ್ತವರೆಗೂ ಎಲ್ಲ ನಮ್ಮ ಕಮಿಟಿಯವರಾಗಲಿ, ನಮ್ಮ ಉಳಿದ ಎಲ್ಲ ಮಾಲೆಧಾರಣೆ ಮಾಡಿದಂಥ ಸದಸ್ಯರು ಅವರೆಲ್ಲರೂ ಒಟ್ಟು ಈ ಎಲ್ಲರೂ ಇಂಪ್ರೂವ್ಮೆಂಟ್ ಬಗ್ಗಾಗಿ ನಮ್ಮ ದೇವಸ್ಥಾನವನ್ನು ಇಷ್ಟರ ಮಟ್ಟಿಗೆ ತಕ್ಕೊಂಡು ಬಂದಿದ್ದೇವೆ. ಇನ್ನು ಮುಂದೆ ಇನ್ನೂ ಬೇರೆ ಕೆಲವೆಲ್ಲ ಆಲೋಚನೆ ನಮ್ಮಲ್ಲಿ ಉಂಟು, ಅದೆಲ್ಲ ಈಡೇರಿಸುವುದು ಆ ಭಗವಂತನಿಗೆ ಬಿಟ್ಟು.
ಈ ಸೂರ್ಯಚಂದ್ರರು ಇರುವ ತನಕವೂ ಬ್ರಹ್ಮಾವರದಲ್ಲಿ ದೇವಸ್ಥಾನದ ಅಯ್ಯಪ್ಪ ಸ್ವಾಮಿಯ ಅನುಗ್ರಹ ಇದ್ದೇ ಇದೆ ಎಲ್ಲರಿಗೂ.